ಆನೇಕಲ್ ಪಟ್ಟಣದ ಶ್ರೀರಾಮ ಕುಟೀರದ ಆವರಣದಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಮತ್ತು ಸಂಜೀವಿನಿ ಡೇ-ಎನ್,ಆರ್.ಎಲ್.ಎಂ ಜಿಲ್ಲಾ ಅಭಿಯಾನ ನಿರ್ವಹಣಾ ಘಟಕದ ಇವರ ಸಹಯೋಗದಲ್ಲಿ 2023-24ನೇ ಸಾಲಿನ ಜಿಲ್ಲಾ ಮಟ್ಟದ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಸ್ವಸಹಾಯ ಗುಂಪಿನ ಮಹಿಳಾ ಸದಸ್ಯರು ಉತ್ಪಾದಿಸಿದ ಉತ್ಪನ್ನಗಳ ಪ್ರದರ್ಶನ ಮತ್ತು ಮಾರಾಟ ಮೇಳವನ್ನು ಆಯೋಜಿಸಲಾಗಿತ್ತು. ಇನ್ನು ಕಾರ್ಯಕ್ರಮಕ್ಕೆ ಶಾಸಕ ಬಿ. ಶಿವಣ್ಣರವರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯಿತಿ ಯೋಜನಾ ನಿರ್ದೇಶಕರಾದ ಶ್ರೀಮತಿ ವಿನುತಾ ರಾಣಿ, ಮುಖ್ಯ ಲೆಕ್ಕಾಧಿಕಾರಿ ಶ್ರೀಮತಿ ಲಲಿತಾ, ಇಒ ಶ್ರೀನಾಥ್ ಗೌಡ, ತಾಲೂಕು ಕಾರ್ಯಕ್ರಮ ವ್ಯವಸ್ಥಾಪಕ ಹರೀಶ್, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಕೆ. ಚಂದ್ರಶೇಖರ್ ಮತ್ತು ಜಿಲ್ಲಾ ಸಂಜೀವಿನಿ ಸಿಬ್ಬಂದಿ ಹಾಗೂ ಸ್ವಸಹಾಯ ಸಂಘಗಳ ಮಹಿಳೆಯರು ಭಾಗವಹಿಸಿದ್ದರು.
ಕಂಡುಹಿಡಿದ್ರೆ ಅದಕ್ಕೆ ಸಪೋರ್ಟ್ ನಾವು ಮಾಡ್ತೀವಿ. ಯಾಕಂದ್ರೆ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು, ತುಂಬಾ ಇಂಪಾರ್ಟೆಂಟ್. ಮನೆಯಲ್ಲಿ ಕುತ್ಕೊಳ್ಳೋ ಬದಲು ಹೆಣ್ಮಕ್ಳಿಗೆ ಇವತ್ತು ಇಂದಿನ ಸರ್ಕಾರ, ನಮ್ಮ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಬಂದಾಗ ನಮ್ಮ ಸ್ತ್ರೀಶಕ್ತಿಗೆ ಹೆಚ್ಚಿನ ಒಂದು ಆರ್ಥಿಕವಾಗಿ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಸ್ತ್ರೀಶಕ್ತಿ ಸಂಘಗಳನ್ನ ತಂದರು. ಅವಾಗ ಸ್ವಸಹಾಯ ಸಂಘ ಗುಂಪುಗಳು ಕೂಡ ಅದೇ ಸಂದರ್ಭದಲ್ಲಿ ಮಾಡಿದ್ರು. ಅದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಮಹಿಳೆಯರು ಆರ್ಥಿಕವಾಗಿ ಮೇಲೆ ಬರಬೇಕು, ಮತ್ತೆ ಮನೆಯಲ್ಲೇ ಕುತ್ಕೊಂಡಿದ್ರೆ ಅವ್ರಿಗೆ ತುಂಬಾ ಸಮಸ್ಯೆಗಳು ಮತ್ತೆ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಮತ್ತೆ ಎಲ್ಲ ಕಡೆ ಓಡಾಡಿ ಇಂಥ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರಿಂದ ಅವರಿಗೆ ಆರ್ಥಿಕವಾಗಿ ಮತ್ತೆ ಹೆಲ್ತ್ ಕೂಡ ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಮೋಟಮ್ಮನವರು ಆ ದಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಆ ದಿನ ಒಂದು ಕಾರ್ಯಕ್ರಮವನ್ನು ತಂದು ಇವತ್ತು ಅದು ಗಿಡವಾಗಿ ಅವತ್ತು ಬಳಕೆ ಹಾಕೋದು. ಆದ್ರೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಕೂಡ ಇವತ್ತು ಸ್ವಸಹಾಯ ಗುಂಪುಗಳು ಜಾಸ್ತಿ ಆಗಿದ್ದಾವೆ. ಅವತ್ತು ಹತ್ತತ್ತು ರೂಪಾಯಿ ಆಗ್ತಾ ಇದೆ. ಒಂದೊಂದು ಸಂಘದಲ್ಲಿ ಒಬ್ಬೊಬ್ರು ಪ್ರತಿ ವಾರ ಹತ್ತತ್ತು ರೂಪಾಯಿ ಹಾಕೊಂಡು ಸ್ಟಾರ್ಟ್ ಆಗಿದ್ದೀವಿ. ಹತ್ತತ್ತು ರೂಪಾಯಿ ತಾನೇ ಫಸ್ಟ್ ಸ್ಟಾರ್ಟಿಂಗ್ ಅಲ್ಲಿ ಹತ್ತತ್ತು ರೂಪಾಯಿ ಹಾಕಿ ಅದನ್ನ ಬೇರೆ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಸಂಘದವರಿಗೆ ದುಡ್ಡನ್ನ ಕೊಟ್ಟು ಆ ಸಂಘದ ಮುಖಾಂತರ ಅವ್ರ ಕಷ್ಟಗಳು ಪರಿಹಾರ ಆಗಬೇಕು, ಮತ್ತೆ ಸಂಘನೂ ಬೆಳಿಬೇಕು. ಅದಕ್ಕೆ ಪೂರಕವಾಗಿ ಅವರೆಲ್ಲರೂ ಕೂಡ ಇವತ್ತು ಏನೋ ಒಂದು ಸಂಘಗಳನ್ನ ಪ್ರಾರಂಭ ಮಾಡಿದ್ರು. ಇವತ್ತು ಆ ಒಂದು ಸಂಘಗಳು ಇವತ್ತು ಕೋಟಿ ಕೋಟಿ ವ್ಯವಹಾರಗಳನ್ನು ಮಾಡ್ತಾ ಇದ್ದಾವೆ. ನನ್ನ ತಿಳಿದ ಮಟ್ಟಿಗೆ ಕೋಟಿ ಕೋಟಿ ವ್ಯವಹಾರಗಳು ಮಾಡ್ತಾ ಇದ್ದಾವೆ. ಒಳ್ಳೆ ಒಳ್ಳೆ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿದ್ದಾವೆ. ಇವತ್ತು ನೀವು ಏನು ಸ್ವಸಹಾಯ ಸಂಘದಲ್ಲಿ ಇವತ್ತು ಏನು ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನ ಅವರೇ ಮಾರ್ಕೆಟ್ ಮಾಡಿದೆ. ಒಂದೊಂದು ಕಡೆಗೆ ಅವರು ತುಂಬಾ ಇಂಟ್ರೆಸ್ಟ್ ತಗೊಂಡು ಕೆಲವೊಂದು ಕಡೆಗೆ ಒಳ್ಳೆ ಮಾರ್ಕೆಟ್ ಮಾಡಿ ಅದರಿಂದ ಹಣನೂ ಕೂಡ ಸಂಪಾದನೆ ಮಾಡಿದ್ದಾರೆ. ಅದನ್ನ ಮನುಷ್ಯ ಮನ್ಸಿಡ್ಬೇಕು, ಮನ್ಸಿಟ್ರೆ ಮಾರ್ಗ ಇರ್ತದೆ.
ನೀವು ಸಣ್ಣದಾಗಿ ಇವತ್ತು ಪ್ರಾರಂಭ ಮಾಡಿದ್ದೀರಿ, ಎಲ್ಲ ವ್ಯವಸ್ಥೆಗಳು ಕೂಡ ಸಣ್ಣದಾಗಿ ಪ್ರಾರಂಭ ಆಗಿರೋದು. ಇವತ್ತು ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ವ್ಯವಸ್ಥೆಗಳಿದ್ದಾವೆ. ಇವತ್ತು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು ಇವತ್ತಿದ್ದಾರೆ. ಇವತ್ತು ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಇನ್ಫೋಸಿಸ್ ನಾರಾಯಣಮೂರ್ತಿ ಮತ್ತು ಅವರ ಶ್ರೀಮತಿ ಅವರು ಒಂದು ಸಣ್ಣದಾಗಿ 10ಕ್ಕೆ 10 ಜಾಗದಲ್ಲಿ ಪ್ರಾರಂಭ ಮಾಡಿದವರು. ಇವತ್ತು ಅವರು ಸುಮಾರು ವರ್ಷಕ್ಕೆ 5-6 ಸಾವಿರ ಕೋಟಿ ರೂಪಾಯಿ ಲಾಭ ಮಾಡ್ತಾ ಇದ್ದಾರೆ. ಅಂತ ಒಂದು ವ್ಯವಸ್ಥೆ ಕಟ್ಟಿದವರು. ಎಲ್ಲ ಸಣ್ಣದಾಗಿ ಪ್ರಾರಂಭ ಆಗ್ತವೆ, ಅದನ್ನು ಇಂಟ್ರೆಸ್ಟ್ ತಗೊಂಡು ಅದನ್ನು ಮುಂದುವರಿತಾ ಹೋದ್ರೆ ದೊಡ್ಡದಾಗಿ ಬೆಳೀತದೆ. ಅದಕ್ಕೆ ನೀವು ಅಣಿಯಾಗಬೇಕು. ನೀವು ಇಷ್ಟ ಈ ಸ್ಟಾಲಲ್ಲಿ ಏನಾದ್ರು ದೊಡ್ಡದಾಗ್ತೀವಿ ಅಂತ ಆಗಲ್ಲ. ಅದಕ್ಕೆ ನೀವು ತಲೆ ಉಪಯೋಗಿಸ್ಬೇಕು, ಅದಕ್ಕೆ ಮಾರ್ಕೆಟ್ ಮಾಡ್ಕೋಬೇಕು. ಯಾವ ರೀತಿ ಮಾರ್ಕೆಟ್ ಮಾಡಿದ್ರೆ ನಾವು ಅದನ್ನ ಬೆಳಿಬಹುದು ಅಂತೇಳಿ ನೀವಾಗಿ ನೀವೇ ಯೋಚನೆ ಮಾಡಬೇಕು. ಅದಕ್ಕೆ ಸಹಾಯವನ್ನು ಪಡ್ಕೋಬೇಕು ಎಲ್ಲ ಕಡೆಯಿಂದ ಕೂಡ. ಸರ್ಕಾರದ ಸಹಾಯ ಸಿಗ್ತದೆ. ಇವತ್ತು ಸ್ತ್ರೀಶಕ್ತಿ ಸಂಘಗಳಿಗೆ ಪ್ರತಿ ಸಂಘಕ್ಕೂ ಕೂಡ ಇವತ್ತು ಬಡ್ಡಿ 3% ಬಡ್ಡಿನಲ್ಲಿ ಏನೋ ಸಾಲ ಕೊಡ್ತಾರೆ, ಲಕ್ಷಾಂತರ ರೂಪಾಯಿ ಸಾಲ ಕೊಡ್ತಾರೆ. ಅದನ್ನ ಉಪಯೋಗಿಸ್ಕೊಳ್ಳಿ. ಒಂದು ಸಣ್ಣದಾಗಿ ಕೈಗಾರಿಕೆ ಪ್ರಾರಂಭ ಮಾಡಿ ಅದನ್ನು ದೊಡ್ಡದಾಗಿ ಬೆಳೆಸಿ. ನೀವು ಕೈಗಾರಿಕೆ ಸಣ್ಣದಾಗಿ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಅದು ಚಿಕ್ಕದು ಅನ್ಸುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲಿ ಸುಮಾರು ನೂರಾರು ಜನಕ್ಕೆ ಕೆಲಸ ಕೊಡುವಂತ ಒಂದು ದೊಡ್ಡ ಕೈಗಾರಿಕೆಯಾಗಿ ಬೆಳೀತದೆ. ಅದಕ್ಕೆ ಕಾರಣಕರ್ತರು ನೀವಾಗಿರ್ಬೇಕು. ನಿಮಗೋಸ್ಕರನೇ ಇವತ್ತು ಈ ಒಂದು ಸಂಘಗಳನ್ನ ಮಾಡಿರ್ತಕ್ಕಂಥದ್ದು. ನೀವು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಬೆಳಿಬೇಕು, ಮತ್ತೆ ನೀವೇ ಯಜಮಾನಿಗಳಾಗಿ ಹೆಚ್ಚಿನ ರೀತಿಯಲ್ಲಿ ಹಣವಂತರಾಗಬೇಕು ಅನ್ನುವಂಥದ್ದು. ಇವತ್ತು ಸರ್ಕಾರ ಕೂಡ ನಿಮಗೆ ಪೂರಕವಾಗಿ ಇವತ್ತು ನಿಮ್ಗೆ ಗೊತ್ತಿದೆ, ಹಿಂದೆ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ವಿರೋಧ ಪಕ್ಷ ನಾಯಕ ಆಗಿದ್ದಂಥ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರಾದಂಥ DK Shivakumar ಅವರು. ಇವತ್ತು ಮಹಿಳೆಯರಿಗೆ ಯಾರು ಕೂಡ ಕಂಡುಹಿಡಿದ್ರೆ ಅದಕ್ಕೆ ಸಪೋರ್ಟ್ ನಾವು ಮಾಡ್ತೀವಿ. ಯಾಕಂದ್ರೆ ಇದಕ್ಕೆ ಪ್ರೋತ್ಸಾಹ ಕೊಡಬೇಕು, ತುಂಬಾ ಇಂಪಾರ್ಟೆಂಟ್. ಮನೆಯಲ್ಲಿ ಕುತ್ಕೊಳ್ಳೋ ಬದಲು ಹೆಣ್ಮಕ್ಳಿಗೆ ಇವತ್ತು ಇಂದಿನ ಸರ್ಕಾರ, ನಮ್ಮ ಎಸ್.ಎಂ. ಕೃಷ್ಣ ಅವರ ಸರ್ಕಾರ ಬಂದಾಗ ನಮ್ಮ ಸ್ತ್ರೀಶಕ್ತಿಗೆ ಹೆಚ್ಚಿನ ಒಂದು ಆರ್ಥಿಕವಾಗಿ ಶಕ್ತಿಯನ್ನು ತುಂಬಬೇಕು ಅಂತೇಳಿ ಸ್ತ್ರೀಶಕ್ತಿ ಸಂಘಗಳನ್ನ ತಂದರು. ಅವಾಗ ಸ್ವಸಹಾಯ ಗುಂಪುಗಳು ಕೂಡ ಅದೇ ಸಂದರ್ಭದಲ್ಲಿ ಮಾಡಿದ್ರು. ಅದರ ಉದ್ದೇಶ ಏನಿತ್ತು ಅಂತ ಹೇಳಿದ್ರೆ, ನಮ್ಮ ಮಹಿಳೆಯರು ಆರ್ಥಿಕವಾಗಿ ಮೇಲೆ ಬರಬೇಕು, ಮತ್ತೆ ಮನೆಯಲ್ಲೇ ಕುತ್ಕೊಂಡಿದ್ರೆ ಅವ್ರಿಗೆ ತುಂಬಾ ಸಮಸ್ಯೆಗಳು ಮತ್ತೆ ಹೆಲ್ತ್ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. ಮತ್ತೆ ಎಲ್ಲ ಕಡೆ ಓಡಾಡಿ ಇಂಥ ಒಂದು ಚಟುವಟಿಕೆಗಳಲ್ಲಿ ಭಾಗವಹಿಸೋದ್ರಿಂದ ಅವರಿಗೆ ಆರ್ಥಿಕವಾಗಿ ಮತ್ತೆ ಹೆಲ್ತ್ ಕೂಡ ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಮೋಟಮ್ಮನವರು ಆ ದಿನ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಸಚಿವರು ಆ ದಿನ ಒಂದು ಕಾರ್ಯಕ್ರಮವನ್ನು ತಂದು ಇವತ್ತು ಅದು ಒಂದು ಗಿಡವಾಗಿ ಅವತ್ತು ಬಳಕೆ ಹಾಕೋದು. ಆದ್ರೆ ಇವತ್ತು ಹೆಮ್ಮರವಾಗಿ ಬೆಳೆದಿದೆ. ಇವತ್ತು ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆಯೂ ಕೂಡ ಇವತ್ತು ಸ್ವಸಹಾಯ ಗುಂಪುಗಳು ಜಾಸ್ತಿ ಆಗಿದ್ದಾವೆ. ಅವತ್ತು 10-10 ರೂಪಾಯಿ ಆಗ್ತಾ ಇದೆ. ಒಂದೊಂದು ಸಂಘದಲ್ಲಿ ಒಬ್ಬೊಬ್ರು ಪ್ರತಿ ವಾರ 10-10 ರೂಪಾಯಿ ಹಾಕೊಂಡು ಸ್ಟಾರ್ಟ್ ಆಗಿದ್ದೀವಿ. 10-10 ರೂಪಾಯಿ ತಾನೇ ಫಸ್ಟ್.
ಸ್ಟಾರ್ಟಿಂಗ್ ಅಲ್ಲಿ 10 ರೂಪಾಯಿ ಹಾಕಿ ಅದನ್ನ ಬೇರೆ ರೀತಿಯಲ್ಲಿ ಅಲ್ಲಿರ್ತಕ್ಕಂಥ ಸಂಘದವರಿಗೆ ದುಡ್ಡನ್ನ ಕೊಟ್ಟು ಆ ಸಂಘದ ಮುಖಾಂತರ ಅವ್ರ ಕಷ್ಟಗಳು ಪರಿಹಾರ ಆಗಬೇಕು ಮತ್ತೆ ಸಂಘನೂ ಬೆಳಿಬೇಕು. ಅದಕ್ಕೆ ಪೂರಕವಾಗಿ ಅವರೆಲ್ಲರೂ ಕೂಡ ಇವತ್ತು ಏನೋ ಒಂದು ಸಂಘಗಳನ್ನ ಪ್ರಾರಂಭ ಮಾಡಿದ್ರು. ಇವತ್ತು ಆ ಒಂದು ಸಂಘಗಳು ಇವತ್ತು ಕೋಟಿ ಕೋಟಿ ವ್ಯವಸ್ಥೆ ವ್ಯವಹಾರಗಳನ್ನು ಮಾಡ್ತಾ ಇದ್ದಾರೆ. ನನ್ನ ತಿಳಿದ ಮಟ್ಟಿಗೆ ಕೋಟಿ ಕೋಟಿ ವ್ಯವಹಾರ ಮಾಡ್ತಾ ಇದ್ದಾವೆ. ಒಳ್ಳೆ ಒಳ್ಳೆ ಸಣ್ಣ ಸಣ್ಣ ಕೈಗಾರಿಕೆಗಳನ್ನು ಪ್ರಾರಂಭ ಮಾಡಿದ್ದಾವೆ. ಇವತ್ತು ನೀವು ಏನು ಸ್ವಸಹಾಯ ಸಂಘದಲ್ಲಿ ಇವತ್ತು ಏನು ತಯಾರು ಮಾಡಿರ್ತಕ್ಕಂಥ ವಸ್ತುಗಳನ್ನ ಅವರೇ ಮಾರ್ಕೆಟ್ ಮಾಡಿದೆ. ಕೆಲವೊಂದು ಕಡೆಗೆ ಅವರು ತುಂಬಾ ಇಂಟ್ರೆಸ್ಟ್ ತಗೊಂಡು ಕೆಲವೊಂದು ಕಡೆಗೆ ಒಳ್ಳೆ ಮಾರ್ಕೆಟ್ ಮಾಡಿ ಅದರಿಂದ ಹಣವನ್ನು ಕೂಡ ಸಂಪಾದನೆ ಮಾಡಿದ್ದಾರೆ. ಅದನ್ನ ಮನುಷ್ಯ ಮನಸ್ಸಿಡಬೇಕು. ಮನಸ್ಸಿಟ್ರೆ ಮಾರ್ಗ ಇರ್ತದೆ. ನೀವು ಸಣ್ಣದಾಗಿ ಇವತ್ತು ಪ್ರಾರಂಭ ಮಾಡಿದಿರಿ, ಎಲ್ಲಾ ವ್ಯವಸ್ಥೆಗಳು ಕೂಡ ಸಣ್ಣದಾಗಿ ಪ್ರಾರಂಭ ಆಗಿರೋದು. ಇವತ್ತು ಹೆಮ್ಮರವಾಗಿ ಬೆಳೆದಿರ್ತಕ್ಕಂಥ ವ್ಯವಸ್ಥೆಗಳಿದ್ದಾವೆ. ಇವತ್ತು ದೊಡ್ಡ ದೊಡ್ಡ ಕೈಗಾರಿಕೋದ್ಯಮಿಗಳು ಇವತ್ತಿದ್ದಾರೆ. ಇವತ್ತು ಒಂದು ಉದಾಹರಣೆ ಹೇಳ್ಬೇಕಾದ್ರೆ ಇನ್ಫೋಸಿಸ್ ನಾರಾಯಣ ಮೂರ್ತಿ ಮತ್ತು ಅವರ ಶ್ರೀಮತಿ ಅವರು ಒಂದು ಸಣ್ಣದಾಗಿ 10ಕ್ಕೆ 10 ಜಾಗದಲ್ಲಿ ಪ್ರಾರಂಭ ಮಾಡಿದವರು. ಇವತ್ತು ಅವರು ಸುಮಾರು ವರ್ಷಕ್ಕೆ 5-6 ಸಾವಿರ ಕೋಟಿ ರೂಪಾಯಿ ಲಾಭ ಮಾಡ್ತಾ ಇದ್ದಾರೆ. ಅಂತ ಒಂದು ವ್ಯವಸ್ಥೆಯಲ್ಲಿ ತೆಗೆದವರು. ಎಲ್ಲ ಸಣ್ಣದಾಗಿ ಪ್ರಾರಂಭ ಆಗ್ತವೆ, ಅದನ್ನ ಇಂಟ್ರೆಸ್ಟ್ ತಗೊಂಡು ಅದನ್ನ ಮುಂದುವರಿತಾ ಹೋದ್ರೆ ದೊಡ್ಡದಾಗಿ ಬೆಳೀತದೆ. ಅದಕ್ಕೆ ನೀವು ಅಣಿಯಾಗಬೇಕು. ನೀವು ಇಷ್ಟ ಈ ಸ್ಟಾಲಲ್ಲಿ ನಾವು ದೊಡ್ಡದಾಗ್ತೀವಿ ಅಂತ ಆಗಲ್ಲ. ಅದಕ್ಕೆ ನೀವು ತಲೆ ಉಪಯೋಗಿಸ್ಬೇಕು, ಅದಕ್ಕೆ ಮಾರ್ಕೆಟ್ ಮಾಡ್ಕೋಬೇಕು. ಯಾವ ರೀತಿ ಮಾರ್ಕೆಟ್ ಮಾಡಿದ್ರೆ ನಾವು ಅದನ್ನ ಬೆಳಿಬಹುದು ಅಂತೇಳಿ ನೀವಾಗಿ ನೀವೇ ಯೋಚನೆ ಮಾಡ್ಬೇಕು. ಅದಕ್ಕೆ ಸಹಾಯವನ್ನು ಪಡ್ಕೋಬೇಕು ಎಲ್ಲ ಕಡೆಯಿಂದ ಕೂಡ. ಸರ್ಕಾರ ಸಹಾಯ ಸಿಗ್ತದೆ. ಇವತ್ತು ಸ್ತ್ರೀಶಕ್ತಿ ಸಂಘಗಳಿಗೆ ಪ್ರತಿ ಸಂಘಕ್ಕೂ ಕೂಡ ಇವತ್ತು ಬಡ್ಡಿ 3% ಬಡ್ಡಿನಲ್ಲಿ ಏನೋ ಸಾಲ ಕೊಡ್ತಾರೆ, ಲಕ್ಷಾಂತರ ರೂಪಾಯಿ ಸಾಲ ಕೊಡ್ತಾರೆ. ಅದನ್ನ ಉಪಯೋಗಿಸ್ಕೊಳ್ಳಿ. ಒಂದು ಸಣ್ಣದಾಗಿ ಕೈಗಾರಿಕೆ ಪ್ರಾರಂಭ ಮಾಡಿ ಅದನ್ನು ದೊಡ್ಡದಾಗಿ ಬೆಳೆಸಿ. ನೀವು ಕೈಗಾರಿಕೆ ಸಣ್ಣದಾಗಿ ಪ್ರಾರಂಭ ಮಾಡುವಂತ ಸಂದರ್ಭದಲ್ಲಿ ಅದು ಚಿಕ್ಕದು ಅನ್ಸುತ್ತೆ. ಆಮೇಲೆ ಮುಂದಿನ ದಿನಗಳಲ್ಲಿ ಸುಮಾರು ನೂರಾರು ಜನ ಕೆಲಸ ಕೊಡುವಂತ ಒಂದು ದೊಡ್ಡ ಕೈಗಾರಿಕೆಯಾಗಿ ಬೆಳೀತದೆ. ಅದಕ್ಕೆ ಕಾರಣಕರ್ತರು ನೀವಾಗಿರ್ಬೇಕು. ನಿಮಗೋಸ್ಕರನೇ ಇವತ್ತು ಈ ಒಂದು ಸಂಘಗಳನ್ನ ಮಾಡಿರ್ತಕ್ಕಂಥದ್ದು. ನೀವು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಿ ಬೆಳಿಬೇಕು, ಮತ್ತೆ ನೀವೇ ಯಜಮಾನಿಗಳಾಗಿ ಹೆಚ್ಚಿನ ರೀತಿಯಲ್ಲಿ ಹಣವಂತರಾಗಬೇಕು ಅನ್ನುವಂಥದ್ದು. ಇವತ್ತು ಸರ್ಕಾರ ಕೂಡ ನಿಮಗೆ ಪೂರಕವಾಗಿ ಇವತ್ತು ನಿಮ್ಗೆ ಗೊತ್ತಿದೆ, ಹಿಂದೆ ನಮ್ಮ ಕಾಂಗ್ರೆಸ್ ಪಕ್ಷದ ನಮ್ಮ ವಿರೋಧ ಪಕ್ಷದ ನಾಯಕರಾಗಿದ್ದಂಥ ಸಿದ್ದರಾಮಯ್ಯ, ಕೆಪಿಸಿಸಿ ಅಧ್ಯಕ್ಷರಾದಂಥ ಡಿ.ಕೆ. ಶಿವಕುಮಾರ್ ಅವರು ಇವತ್ತು ಮಹಿಳೆಯರಿಗೆ ಏನಾದ್ರು ಕೂಡ.
ಪರವಾಗಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು.
ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಹಾಗೂ ಸ್ತ್ರೀ ಶಕ್ತಿ ಸಹಾಯ ಗುಂಪುಗಳ ಪ್ರಾಡಕ್ಟ್ಸ್ನ ಉತ್ತೇಜಿಸೋದು, ಅವನ್ನ ಸೇಲ್ ಮಾಡೋದನ್ನು ಪ್ರಮೋಟ್ ಮಾಡೋದ್ರ ಸಲುವಾಗಿ ಜಿಲ್ಲಾ ಮಟ್ಟದ ಕಾರ್ಯಕ್ರಮ ಇದು. ಆ್ಯಕ್ಚುಲಿ ಪ್ರತಿ ವರ್ಷ ಒಂದೊಂದು ಜಾಗದಲ್ಲಿ ಮಾಡ್ತೀವಿ. ಅದನ್ನು ಈ ವರ್ಷ ಆನೇಕಲ್ ತಾಲೂಕಲ್ಲಿ ನಾವು ಸೆಲೆಕ್ಟ್ ಮಾಡಿದ್ದೀವಿ. ಇದು ಯಶಸ್ವಿ ಆಗೋಕ್ಕೆ ತಮ್ಮೆಲ್ಲರ ಸಹಕಾರ ಅಗತ್ಯವಿದೆ. ಸಹಕಾರ ನೀಡಬೇಕೆಂದು ತಮ್ಮನ್ನು ಕೋರುತ್ತೇನೆ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಶುಭಾಶಯಗಳು.
ನನ್ನ ಹೆಸರು ಹರೀಶ್ ಅಂತೇಳಿ, NRLM Anekal taluk ಪಂಚಾಯತಿಯ ಕಾರ್ಯಕ್ರಮ ವ್ಯವಸ್ಥಾಪಕರ ಕೆಲಸ ಮಾಡ್ತಿದ್ದೀವಿ. ಇವತ್ತಿನ ದಿನ ಜಿಲ್ಲಾ ಪಂಚಾಯಿತಿ, ಬೆಂಗಳೂರು ನಗರ ಜಿಲ್ಲಾಡಳಿತ ಹಾಗೂ ಎಲ್ಲ ನಾಲ್ಕು ತಾಲೂಕುಗಳ ಒಂದು ವತಿಯಿಂದ, NRLM ಸಂಜೀವಿನಿ ಯೋಜನೆ ವತಿಯಿಂದ ಇವತ್ತಿನ ದಿನ ಸುಮಾರು ಮಹಿಳೆಯರು ಉತ್ಪಾದನೆ ಮಾಡುವಂತಹ ಒಂದು ಉತ್ಪನ್ನಗಳನ್ನು ಮಾರಾಟ ಮತ್ತು ಒಂದು ಪ್ರದರ್ಶನ ಮೇಳವನ್ನು, ಈ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನು ಇವತ್ತಿನ ದಿನ ಆಯೋಜನೆ ಮಾಡಿದ್ದೀವಿ. ಈ ಒಂದು ಕಾರ್ಯಕ್ರಮದಲ್ಲಿ ಸುಮಾರು ಒಂದು 32 ಮಳಿಗೆಗಳು ತೆರೆದಿದ್ದೀವಿ. ಇವತ್ತಿನ ದಿನ ನಮ್ಮ ಎಲ್ಲ ಐದು ತಾಲೂಕಿನ ಸ್ವಸಹಾಯ ಸಂಘದ ಮಹಿಳೆಯರು ತಯಾರು ಮಾಡಿರುವಂಥದ್ದು. ಈ ಒಂದು ಕಾರ್ಯಕ್ರಮವನ್ನು ಇನ್ನೂ 4 ದಿನಗಳ ಕಾಲ ನಾವು ಮುಂದುವರಿಸ್ತಾ ಇದ್ದೀವಿ. ಈ ಒಂದು ತಾಲೂಕಿನ ಹಾಗೂ ಜಿಲ್ಲೆ ವ್ಯಾಪ್ತಿನ ಎಲ್ಲ ಸಾರ್ವಜನಿಕರು, ಎಲ್ಲ ಮಹಿಳೆಯರು ಈ ಒಂದು ಪ್ರದರ್ಶನ ಮೇಳಕ್ಕೆ ಬಂದು ಈ ಒಂದು ಪ್ರದರ್ಶನ ಮಾಡಿ, ಅದರ ಜೊತೆಗೆ ಮಹಿಳೆಯರು ಮಾಡ್ತಿರುವಂಥ ಒಂದು ಉತ್ಪನ್ನಗಳಿಗೆ ಪ್ರೋತ್ಸಾಹ ನೀಡಬೇಕಂತೇಳಿ ನಾನು ಒಂದು ತಾಲೂಕಿನ ಪರವಾಗಿ ಹಾಗೂ ಜಿಲ್ಲಾ ಮಟ್ಟ ಜಿಲ್ಲಾಡಳಿತ ಹಾಗೂ ಜಿಲ್ಲಾ ಪಂಚಾಯತ್ ಪರವಾಗಿ ಎಲ್ಲ ನಮ್ಮ ಆನೇಕಲ್ ತಾಲೂಕಿನ ಸಾರ್ವಜನಿಕರಲ್ಲಿ ಕೇಳ್ಕೊಳ್ತೀನಿ. ಧನ್ಯವಾದ.